ನಮಸ್ಕಾರ ಸ್ನೇಹಿತರೆ, ಹೇಗಿದ್ರಿ ನೀವೆಲ್ಲ? Anni's Familyಗೆ ಸ್ವಾಗತ. ಈಗ ಅಕ್ಟೋಬರ್ ತಿಂಗಳಾದ್ದರಿಂದ ಚಂದ ಚಂದದ ಹೂಗಳಾಗ್ತವೆ ನಮ್ಮ ಹಿತ್ತಲಲ್ಲಿ. ಅದನ್ನು ಕೊಯ್ಯುವುದೇ ಒಂದು ಮಜಾ. ನಾನಿವತ್ತು ಅಲೋವೆರಾ ಸೋಪನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಅಲೋವೆರಾವನ್ನು ಕೊಯ್ಲಿಕ್ಕಿದೆ. ನನ್ನ ಗಿಡಗಳನ್ನೆಲ್ಲ ನಾನು ಶಿಫ್ಟ್ ಮಾಡಿದ್ದೇನೆ. ಇಲ್ಲೆಲ್ಲಿ ಬಿಸಿಲು ಬೀಳುವುದಿಲ್ಲ ಅಂತೇಳಿ ಇಲ್ಲಿಂದೆಲ್ಲ ಗಿಡಗಳನ್ನು ತೆಗೆದು ಸ್ವಲ್ಪ ಬಿಸಿಲು ಬೀಳುವ ಜಾಗದಲ್ಲಿ ಇಟ್ಟಿದ್ದೇನೆ. ಮರದ ಬುಡದಲ್ಲಾದರೂ ಬೆಳಿಗ್ಗೆ ಚೆನ್ನಾಗಿ ಬಿಸಿಲು ಬೀಳುವುದು. ಇದು ನನ್ನ ಸಣ್ಣ ಗಾರ್ಡನ್ನ ಫೈನಲ್ ಲುಕ್. ಇದೊಂದು ನ್ಯಾಚುರಲ್ ಆದ ಅಲೋವೆರಾ ಸೋಪು. ಇದು ಅವಾಗವಾಗಲೇ ಮಾಡಿ ಆವಾಗಲೇ ಅದನ್ನು ಯೂಸ್ ಮಾಡ್ಬೋದು. ಒಳ್ಳೆ ನೊರೆ ಕೂಡ ಇದೆ. ಗ್ಲಿಸರಿನ್ ಸೋಪನ್ನು ಮಾಡ್ತಾ ಇದ್ದೇನೆ. ಬನ್ನಿ, ಅದಕ್ಕೆ ಬೇಕಾಗುವಂಥ ಸ್ವಲ್ಪ ತುಳಸಿ ಮತ್ತು ಅಲೋವೆರಾವನ್ನು ಕೊಯ್ದುಕೊಂಡು ಬರೋಣ. ಇದು ಕೃಷ್ಣ ತುಳಸಿ ಎಲೆ. ಸ್ವಲ್ಪ ತುಳಸಿ ಹಾಗೂ ಅಲೋವೆರಾದಿಂದ ನಾನು ಸೋಪನ್ನು ಮಾಡ್ತಾ ಇದ್ದೇನೆ, ಸೋಪ್ ಬೇಸಿಂದ. ಈ ಸಲ ತುಂಬ ಅಲೋವೆರಾ ಗಿಡಗಳಿವೆ. ನನಗೊಬ್ಬರು ಕೊಟ್ಟಿದ್ದರು, ತುಂಬ ಗಿಡಗಳನ್ನು ಕೊಟ್ಟಿದ್ದರು. ಅದು ಈಗ ನೆಟ್ಟ ನಂತರ ಅದರಲ್ಲಿ ತುಂಬ ಗಿಡಗಳಾಗಿವೆ. ಇದರಿಂದ ಎರಡು ದಂಡನ್ನು ಕೊಯ್ತಾ ಇದ್ದೇನೆ. ಅಲೋವೆರಾ ಸ್ಕಿನ್ನಿಗೆ ಕೂಡ ಒಳ್ಳೆಯದು, ಕೂದಲಿಗೆ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಲೋವೆರಾವನ್ನು ಕಟ್ ಮಾಡಿದ ಕೂಡಲೇ ಅದನ್ನು ಉಪಯೋಗಿಸಿದ್ರೆ ಒಳ್ಳೆಯದಲ್ಲ. ಆದ ಕಾರಣ ಇದನ್ನು ಒಂದು 10 ನಿಮಿಷಗಳಷ್ಟು ಹೊತ್ತು ಒಂದು ಕಡೆ ಇಟ್ಟರೆ ಅದರ ಮೈನೆಲ್ಲ ಇಳಿದು ಹೋಗುದು. ಈ ಹಳದಿ ಬಣ್ಣದ ಈ ಮೈನು ಒಳ್ಳೆಯದಲ್ಲ, ಅದು ತುರಿಸ್ತದೆ ಅದನ್ನು ಯೂಸ್ ಮಾಡಿದರೆ. ಆದ ಕಾರಣ ಸ್ವಲ್ಪ ಹೊತ್ತು ಇಟ್ಟ ನಂತರ ಚೆನ್ನಾಗಿ ತೊಳೆದನ್ನು ಉಪಯೋಗಿಸಿದ್ರೆ ಒಳ್ಳೆಯದು. ಇದನ್ನು ತೊಳೆದು ಕ್ಲೀನ್ ಮಾಡಿ ಆಯಿತು. ಇದರ ಸೈಡಲ್ಲಿ ಮುಳ್ಳಿದೆಯಲ್ಲ, ಆ ಭಾಗವನ್ನು ಸ್ಕ್ರೇಪರಲ್ಲಿ ತೆಗಿತಾ ಇದ್ದೇನೆ. ಇದರ ಸೈಡಿನ ಮುಳ್ಳು ತೆಗೆದ್ರೆ ಅದರ ಜೆಲ್ಲನ್ನು ತೆಗಿಲಿಕ್ಕೆ ಸುಲಭ ಆಗುದು. ಅದನ್ನು ಅದರ ಮುಳ್ಳನ್ನು ತೆಗೆದು ಇದರಿಂದ ಎಲ್ಲ ಜೆಲ್ಲನ್ನು ತೆಗೆಯುವುದು. ಎರಡು ದಂಡಿನ ಫುಲ್ಲು ಜೆಲ್ಲನ್ನು ನಾನು ಹಾಕ್ತಾ ಇದ್ದೇನೆ. ಇದರ ಜೆಲ್ಲನ್ನು ತೆಗೆದು ಒಂದು ಸಣ್ಣ ಬೌಲಲ್ಲಿ ಹಾಕ್ತಾ ಇದ್ದೇನೆ.
ಈ ಅಲೋವೆರಾದಲ್ಲಿ ತುಂಬ ಔಷಧೀಯ ಗುಣಗಳಿವೆ. ಮೈಕೈಗೆ ಗಾಯವಾದಲ್ಲಿ ಅದನ್ನು ಬ್ಯಾಂಡೇಜ್ ರೂಪದಲ್ಲಿ ಕಟ್ಟಿ ಅದರಿಂದ ಗುಣಪಡಿಸ್ತಾರೆ. ಹಾಗೂ ಕೂದಲಿಗೆ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ಅಲೋವೆರಾ ಜಾರುದ್ರಲ್ಲಿ ಕೈಯಲ್ಲಿ ಹಿಡಿಲಿಕ್ಕೆ ಆಗುದಿಲ್ಲ, ಅಷ್ಟು ಜಾರ್ತದೆ. ಸ್ಕಿನ್ನಿಗೆ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದ್ದರಿಂದ ನ್ಯಾಚುರಲ್ ಆದ ಮನೆಯಲ್ಲೇ ಆದಂತಹ ಅಲೋವೆರಾದಿಂದ ನಾನು ಸೋಪನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ತುಳಸಿಯನ್ನು ಸೇರಿಸ್ತಾ ಇದ್ದೇನೆ. ಹಾಗೂ ಮನೆಯಲ್ಲೇ ಪುಡಿ ಮಾಡಿದಂತಹ ಅರಶಿನ ಪೌಡರ್ ಇದು, ಇದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈ ಮೂರನ್ನು ಕೂಡ ಇವಾಗ ನೈಸಾಗಿ ಕಡೆದು ರೆಡಿಯಾಗಿದೆ. ಇದರ ಮೊದಲು ನಾನು ಸೋಪು ತಯಾರಿಸುವಾಗ ಅದಕ್ಕೆ ಕಡಲೆ ಪುಡಿಯನ್ನು ಸೇರಿಸಿದ್ದೆ, ಅದು ಕೂಡ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಇದು ಸೋಪ್ ಬೇಸ್. ನಾನು 1 kg soap ಬೇಸನ್ನು ತಗೊಂಡಿದ್ದೆ. ಅದರಿಂದ ಸ್ವಲ್ಪ ಸ್ವಲ್ಪವೇ ತೆಗೆದು ಸೋಪನ್ನು ಮಾಡಿದ್ದೆ. ಪಪ್ಪಾಯ ಸೋಪು, ಕಡಲೆ ಹಿಟ್ಟಿನ ಸೋಪು ಹಾಗೂ ಸಾಂಬ್ರಾಣಿ ಮತ್ತು ಕೈಬೇವಿನ ಎಲೆ ಸೋಪು, ಎಲ್ಲ ಬಗೆಯ ಬೇರೆ ಬೇರೆ ರೀತಿಯ ಸೋಪನ್ನು ನಾನು ಮಾಡಿದ್ದೆ. ಈಗ ಕೊನೆಯದಾಗಿ ಇಷ್ಟು ಉಳಿದಿದೆ, ಅದರಿಂದ ನಾನು ಅಲೋವೆರಾ ಸೋಪನ್ನು ಮಾಡ್ತಾ ಇದ್ದೇನೆ. ಅಲೋವೆರಾ ಸೋಪನ್ನು 2 ಸಲ ಮಾಡಿದ್ದೇನೆ ನಾನು. 6 ಸೋಪಾಗಿದೆ, 3 3 2 ಸಲ. ಸೋಪು ಬೇಸನ್ನು ನಾವು ಆನ್ಲೈನಲ್ಲಿ ತರಿಸುವುದು. ಇದನ್ನು ತಂದು ಇಟ್ಟರೆ ನಮಗೆ ಯಾವ ರೀತಿಯ ಸೋಪನ್ನು ಕೂಡ ಮನೆಯಲ್ಲೇ ತಯಾರಿಸಬಹುದು. ಈ ಸೋಪ್ ಬೇಸನ್ನು ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿದರೆ ಬೇಗನೆ ಮೆಲ್ಟ್ ಆಗುವುದು. ಆದ ಕಾರಣ ಅದಕ್ಕೋಸ್ಕರ ನಾನು ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ. ಚಿಕ್ಕದಾಗಿ ಕಟ್ ಮಾಡಿದಷ್ಟು ಬೇಗನೆ ಇದು ಮೆಲ್ಟ್ ಆಗುವುದು. ಇದನ್ನು ಇವಾಗ ಡಬಲ್ ಬಾಯ್ಲ್ ಮಾಡಿ ಮೆಲ್ಟ್ ಮಾಡಲಿಕ್ಕಿದೆ. ಸೋಪ್ ಬೇಸ್ ಇಲ್ಲದವರು ಪ್ಯಾಸ್ ಸೋಪನ್ನು ಬಳಸಿ ಅದರಿಂದಲೂ ಮನೆಯಲ್ಲಿ ನಮಗೆ ಬೇಕಾದಂಥ ರೀತಿಯಲ್ಲಿ ಸೋಪನ್ನು ಮಾಡಬಹುದು. ಇದು ಸೋಪಿಗೆ ಹಾಕುವಂತಹ ಕಲರ್ ಗ್ರೀನ್ ಮತ್ತು ಆರೆಂಜ್ ಕಲರ್ ಇದೆ. ಇದಕ್ಕೆ ನಾನು ಸ್ವಲ್ಪ ಗ್ರೀನ್ ಕಲರನ್ನು ಸೇರಿಸ್ತಾ ಇದ್ದೇನೆ. ಒಂದು ಬಾಣಲೆಯಲ್ಲಿ ಸ್ವಲ್ಪ ನೀರನ್ನು ಕುದೀಲಿಕ್ಕೆ ಇಟ್ಟು, ಆ ನೀರು ಕುದಿಯುವಾಗ ಅದರೊಳಗೆ ಈ ಪಾತ್ರೆಯನ್ನಿಟ್ಟು ಇದನ್ನು ಮೆಲ್ಟ್ ಮಾಡುವುದು. ಬಾಣಲೆಯಲ್ಲಿರುವ ನೀರು ಕುದೀತಿರುವಾಗ ಇದು ಬೇಗನೆ ಮೆಲ್ಟ್ ಆಗುವುದು. ಇದು ಮೆಲ್ಟ್ ಆಗ್ತಾ ಬರ್ತಾ ಇದೆ, ಇನ್ನು ಸ್ವಲ್ಪ ಬಾಕಿ ಇದೆ. ಇವಾಗ ಇದು ಫುಲ್ಲು ಮೆಲ್ಟ್ ಆಗಿದೆ. ಇದಕ್ಕೆ ಇವಾಗ ಕಡಿದಿಟ್ಟಂತಹ ಈ ಮಿಶ್ರಣವನ್ನು ಸೇರಿಸುವುದು. ಅರಶಿನ, ತುಳಸಿ ಹಾಗೂ ಅಲೋವೆರಾ ಜೆಲ್ಲನ್ನು ಈಗ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡುವುದು. ಈ ಸೋಪ್ ಬೇಸನ್ನು ನೀರಿಂದ ತೆಗೆದ ಕೂಡಲೇ ಇದು ಗಟ್ಟಿಯಾಗುವುದು. ಆದ ಕಾರಣ ಬಿಸಿ ನೀರಲ್ಲಿರುವಾಗಲೇ ಚೆನ್ನಾಗಿ ಈ ರೀತಿ ಕದಡಿಸ್ತಾ ಇರಬೇಕು. ಸ್ವಲ್ಪ ಕಲರನ್ನು ನಾನು ಸೇರಿಸ್ತಾ ಇದ್ದೇನೆ, ಗ್ರೀನ್ ಕಲರನ್ನು.
ಚಂದ ಕಾಣಲಿಕ್ಕೋಸ್ಕರ ಮಾತ್ರ ಇದನ್ನು ಸೇರಿಸುವುದು. ಕಲರ್ ಬೇಕು ಅಂತೇನಿಲ್ಲ, ಈ ವಿಡಿಯೋಗೋಸ್ಕರ ನಾನು ಕಲರನ್ನು ಸೇರಿಸ್ತಾ ಇದ್ದೇನೆ. ಕಲರ್ ಹಾಕದಿದ್ದರೆ ಟ್ರಾನ್ಸ್ಪರೆಂಟ್ ಆಗಿ ಲೈಟಾಗಿ ಬರುವುದು. ಈ ಕಲರ್ ಹಾಕಿದರೆ ಸ್ವಲ್ಪ ಡಾರ್ಕ್ ಗ್ರೀನ್ ಬರುವುದು, ಆದ ಕಾರಣ ನಾನು ಸೇರಿಸ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ತಾ ಇದ್ದೇನೆ. ವಿಟಮಿನ್ ಇ ಕ್ಯಾಪ್ಸುಲು ಸ್ಕಿನ್ನಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಆದ ಕಾರಣ ಈ ಕ್ಯಾಪ್ಸುಲನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈ ಕ್ಯಾಪ್ಸುಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವುದು. ಇವಾಗ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಇರುವಾಗಲೇ ಈ ಸೋಪು ಮೋಲ್ಡಿಗೆ ಇದನ್ನು ಒಯ್ಯುವುದು. ಇದರಲ್ಲಿ 3 ಸೋಪಾಗಿದೆ. ಇದನ್ನು ಹೊರಗಿಟ್ಟಲ್ಲಿ ಒಂದು ಗಳಿಗೆಯಲ್ಲಿ ಇದು ಗಟ್ಟಿಯಾಗುವುದು. ಇದರ ಮೇಲಿರುವ ಈ ನೊರೆ ತೆಗೆದರೆ ಒಳ್ಳೆಯದು. ಇದ್ರೆ ಕೂಡ ಏನಾಗುವುದಿಲ್ಲ, ಆದರೆ ಅದು ಒಣಗುವಾಗ ಆ ನೊರೆ ಹಾಗೆಯೇ ಉಳಿಯುವುದು, ಆದ ಕಾರಣ ತೆಗಿತಾ ಇದ್ದೇನೆ. ಒಂದೆರಡು ಗಂಟೆಯಲ್ಲಿ ಸೋಪು ರೆಡಿಯಾಯಿತು. ಬೇರೆ ಸೋಪು ಒಣಗಬೇಕಾದ್ರೆ ಇಡೀ ದಿವಸ ಬೇಕಾಗುವುದಾದರೆ ಈ ಸೋಪು ಒಣಗಲಿಕ್ಕೆ 1 ಗಂಟೆ ಸಾಕು. ಇದನ್ನು ತಕ್ಷಣವೇ ಯೂಸ್ ಮಾಡ್ಬೋದು. ಮುಖಕ್ಕೆ ಕೂಡ ಹಚ್ಚಬಹುದು ಹಾಗೂ ಕೂದಲಿಗೆ ಕೂಡ ಇದನ್ನು ಹಚ್ಚಬಹುದು. ಈ ಸೋಪನ್ನು ಚಿಕ್ಕ ಮಕ್ಕಳಿಗೂ ಕೂಡ ಇದನ್ನು ಉಪಯೋಗಿಸಬಹುದು. ಒಳ್ಳೆ ನ್ಯಾಚುರಲ್ ಆದ ಅಲೋವೆರಾ ಸೋಪ್, ಚೆನ್ನಾಗಿ ನೊರೆ ಕೂಡ ಬರ್ತದೆ ಇದರಲ್ಲಿ. ಇದನ್ನು ಮನೆಯಲ್ಲೇ ಇರುವಂತಹ ತುಳಸಿ ಹಾಗೂ ಅಲೋವೆರಾವೆಲ್ಲ ಸೇರಿಸಿದ್ದರಿಂದ ಧೈರ್ಯವಾಗಿ ಇದನ್ನು ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಿಗೆ ಹಾಗೂ ಹಿರಿಯರಿಗೆ ಯಾರಿಗೆ ಕೂಡ ಇದನ್ನು ಧೈರ್ಯವಾಗಿ ಯೂಸ್ ಮಾಡ್ಬೋದು. ಏನು ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ. ಕೊನೆಗೆ ಉಳಿದ ಒಂದು ತುಂಡು ಸೋಪ್ ಬೇಸಿತ್ತು, ಅದರಿಂದ ಕೂಡ ನಾನು ಸೋಪ್ ಮಾಡಿದೆ. 3 ಸೋಪಾಗಿದೆ. ಇದಕ್ಕೆ ಕೂಡ ನಾನು ತುಳಸಿ ಹಾಗೂ ಅಲೋವೆರಾವನ್ನು ಉಪಯೋಗಿಸಿದ್ದೇನೆ. ನಾವೇ ಮನೆಯಲ್ಲಿ ಉಪಯೋಗಿಸಿದ ಸೋಪ್ ಆದ್ದರಿಂದ ಧೈರ್ಯವಾಗಿ ಇದನ್ನು ಯೂಸ್ ಮಾಡಬಹುದು. ನೀವು ಕೂಡ ಸೋಪು ಬೇಸನ್ನು ಆನ್ಲೈನಲ್ಲಿ ತರಿಸಿ ಇದೇ ರೀತಿ ಟ್ರೈ ಮಾಡಿ ನೋಡಿ ಹಾಗೂ ಹೇಗಾಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಈ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗುವವರೆಗೂ ಬಾಯ್.